ಈರುಳ್ಳಿ ಬೆಲೆ ಕುಸಿತವಾದ ಹಿನ್ನೆಲೆ ಗಳೆ ಹೊಡೆದು ಮಣ್ಣಲ್ಲಿ ಮುಚ್ಚುತ್ತಿರುವ ಮನ್ನಿಕೇರಿ ರೈತ. ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದ ಈರುಳ್ಳಿ ಬೆಳೆದ ರೈತರು ಬೆಲೆ ಕುಸಿದ ಪರಿಣಾಮವಾಗಿ ಕಣ್ಣೀರು ಸುರಿಸುವಂತಾಗಿದೆ.
ಪರಿಸ್ಥಿತಿ ಯಾವ ರೈತರಿಗೆ ಬರಬಾರ್ದು ರೀ.
ಅತಿವೃಷ್ಟಿಯಿಂದ ಮೊದಲೇ ಬೆಳೆ ಹಾನಿ ಅನುಭವಿಸಿರುವ ರೈತರು ಈರುಳ್ಳಿ ಬೆಲೆ ಕುಸಿದಿದ್ದರಿಂದ ಬೆಳೆದ ಈರುಳ್ಳಿಯನ್ನ ವಾಪಸ್ಸು ಮಣ್ಣಲ್ಲೇ ಮುಚ್ಚುವ ಸ್ಥಿತಿ ನಿರ್ಮಾಣವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಮನ್ನಿಕೇರಿ ಗ್ರಾಮದ ರೈತ ದ್ಯಾಮಣ್ಣಗಡ್ಡಿ ಇವರಿಗೆ ಸೇರಿದ ಮನ್ನಿಕೇರಿ ಗ್ರಾಮದಲ್ಲಿರುವ ಸರ್ವೆ ನಂಬರ 225ರಲ್ಲಿರುವ 4 ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದಿದ್ದರು. ಈಗ ಬೆಲೆ ಕುಸಿದಿದ್ದರಿಂದ ಕಟಾವು ಮಾಡಿ ಮಾರಾಟ ಮಾಡಲು ಖರ್ಚು ವೆಚ್ಚಗಳು ಸರಿದೂಗುವುದಿಲ್ಲವೆಂದು ಮಣ್ಣಲ್ಲೇ ಈರುಳ್ಳಿ ಮುಚ್ಚುತ್ತಿದ್ದಾರೆ. ಕಟಾವು ಮಾಡಿದರೂ ಕೂಲಿ ಕಾರ್ಮಿಕರ ಕೂಲಿ ದುಡ್ಡು ಕೂಡ ಕೊಡಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ರೈತರು ಮಣ್ಣಲ್ಲೇ ಈರುಳ್ಳಿ ಮುಚ್ಚಿ ಭೂಮಿ ಹದ ಮಾಡುತ್ತಿದ್ದಾರೆ. ಅತಿವೃಷ್ಟಿ ಬೆಳೆ ಹಾಳಾಗಿದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೂಕ್ತ ಪರಿಹಾರ ನೀಡಬೇಕೆಂದು ಸ್ಥಳೀಯ ರೈತ ಗುರಿಲಿಂಗಪ್ಪ ಗಡ್ಡಿ ಒತ್ತಾಯಿಸಿದ್ದಾರೆ.
ನಮ್ಮದು ಮನ್ನಿಕೇರಿ ಗ್ರಾಮ ರೀ. ನಮ್ಮದು 4 ಎಕರೆ ಜಮೀನು. ಅದ್ರಾಗ 4 ಎಕರೆ ಜಮೀನೊಳಗೆ 4 ಎಕರೆನೂ ಉಳ್ಳಾಗಡ್ಡಿ ಹಾಕಿ ನಾವು. ಉಳ್ಳಾಗಡ್ಡಿ ಹಾಕಿದ್ರೆ ಸದ್ಯ ಆಳುಗಳ ಪಗಾರ ಮುಂಜಾನೆ ಬಂದು 6ಕ್ಕೆ ಬಿಟ್ರಂದ್ರೆ 500 ರೂಪಾಯಿ ಪಗಾರ ತೊಗೋತಾರೆ. ಅಂಥದ್ರಾಗ ಕ್ವಿಂಟಲ್ಗೆ 200ರಿಂದ 400 ರೂಪಾಯಿ ರೇಟ್ ಐತಿ. ಇಷ್ಟಾದ್ರೆ ನಾವು ರೈತರು ಏನು ಮಾಡ್ಬೇಕು ರೀ? ಏನು ವಿಷ ತೊಗೋಬೇಕು, ಏನು ತೊಗೋಬೇಕು ಗೊತ್ತಾಗೋಲ್ಲಾಗೈತಿ. ಈಗ ಮುಂದೆ ನಾವು ಕಬ್ಬು ಹಚ್ಬೇಕು, ಏನೋ ಒಂದು ಏನೋ ಮಾಡ್ಬೇಕಂತೀವಿ, ಅದಕ್ಕೆ ಹಾಕಾಕೆ ಒಂದು 10 ರೂಪಾಯಿ ಖರ್ಚಿಗೆ ರೊಕ್ಕ ಇಲ್ಲ. ಈಗ ನಾವು ಏನು ಬೀಜ ಎಲ್ಲಿ ತೊಗೊಂಬರ್ಬೇಕು ಅನ್ನೋದು ಗೊತ್ತಾಗವಲ್ಲ. ಈಗ ಮನ್ಯಾಗ ಬ್ಯಾಡಪ್ಪ ಅಂತಂದ್ರು ನಾವು ಹಾಕಿದೆವು, 4 ಎಕರೆ ಹಾಕಿದೆವು. ನಮ್ಮ ಮನ್ಯಾಗ ಬ್ಯಾಡ, ಯಾವ್ದಾರ ಒಂದು ಕುಲ್ಲಾಪ ಈಗ ಮಾಡು, ಈಗ ಏನು ಮಾಡ್ಬೇಕು ನಾವು ಅಂಥ ಪರಿಸ್ಥಿತಿ ಬಂದೈತಿ. ಇದ್ದ ನೌಕರಿ ಬಿಟ್ಟು ಸರ್ಕಾರಿ ನೌಕರಿ ಅಂತಂದ್ರೆ ಗುತ್ತಿಗೆ ಆದ್ರ ಮ್ಯಾಲೆ ನೌಕರಿ ಮಾಡ್ತೀವಿ, ಅದನ್ನ ಬಿಟ್ಟು ಕೇಸ್ ಇಲ್ಲಿ ಬಂದು ಉಳ್ಳಾಗಡ್ಡಿ ಹಾಕೊಂಡ್ ಕೂತೆ ನಮ್ಮ ತಂದೆಯವ್ರ ಮಾತು ಕೇಳಾರ್ದ. ಈಗ ಹಾಕಿದ್ದಕ್ಕೆ ನಮ್ಮ ತಂದೆಯವ್ರು ಏನಂದ್ರೆ ಎಕರೆಗೆ 50ರಿಂದ 60 ಸಾವಿರ ರೂಪಾಯಿ ಖರ್ಚು ಮಾಡಿ. ಈಗ ನಾವು 4 ಎಕರೆಗೆ ಏನಿಲ್ಲ ಅಂದರೂ ಒಂದು 2.5 ಲಕ್ಷ ರೂಪಾಯಿ ಖರ್ಚಾಗೈತಿ. ಈಗ ನಾವು ಏನು ಮಾಡ್ಬೇಕನ್ನೋದು ತಿಳುವಲ್ದಾಗೈತಿ. ಈಗ ನಮ್ಮ ರೈತರ ಗೋಳ ಕೇಳೋರ ಯಾರೂ ಇಲ್ಲ. ಏನು ಮಾಡ್ಬೇಕು ರೀ? ಕ್ವಿಂಟಲ್ಗೆ 200 ರೂಪಾಯಿ ಅಂತಂದ್ರೆ ಎಲ್ಲಿಂದ ಎಲ್ಲಿ ಬರ್ಬೇಕು ರೀ? ಆಳುಗಳ ಪಗಾರ 500 ರೂಪಾಯಿ ಮುಂಜಾನೆ, ಅದು ಟೈಮ್ ಟು ಟೈಮ್ ಕರೆಕ್ಟ್ ಈ ಟೈಮ್ ಬಂದು ಈ ಟೈಮ್ ಬಿಟ್ಬಿಡ್ತಾರೆ 500 ರೂಪಾಯಿ ಪಗಾರ ಆ ಹೆಣ್ಣಾಳಿಗೆ. ಮತ್ತು PCB rate ಎಲ್ಲ ಕೂಡ್ಕೇಸಿ ತೂಕ ಮಾಡಿ ಎಲ್ಲ ಇದು ಮಾಡಿ ನಮ್ಗೆ ರೈತ್ರದ್ದು ಏನೈತಿ ಮಾಲೆಲ್ಲ ಓದ್ಕೇಸಿ ಅಡ್ತಿಗೆ ಹೋದ್ರೆ ತಿಳ್ಕೊರಿ, ಅಡ್ತಿಯಿಂದ ಹೊಳ್ಳಿ ಬರ್ಬೇಕಾದ್ರೆ ನಮ್ಗೆ 50 ಪ್ಯಾಕೆಟ್ ಓದಿದ್ವಿ ಅಂದ್ರೆ 3,000 2,000 ಬರ್ತದೆ. ಆಳುಗಳ ಪಗಾರ ಆಗೋಲ್ಲ, ನಮ್ಮ ಬೀಜದ ಇದು ಆಗೋಲ್ಲ, ರೊಕ್ಕ ಆಗೋದಿಲ್ಲ. ಏನು ಮಾಡ್ಬೇಕು ಹೇಳ್ರಿ ನಾವು? ಇಂಥ ರೈತರಿಗೆ ಗೋಳು ಏನು ಕೇಳೋರು ಯಾರು?